ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಈಗ ತಾನೇ ಒಂದು ಮೆಂಬರ್ಸ್ ಓನ್ಲಿ ಲೈವ್ ಸ್ಟ್ರೀಮ್ ಕಾರ್ಯಕ್ರಮವನ್ನ ಮಾಡಿಬಿಟ್ಟು ಮುಗಿಸಿ ಪಬ್ಲಿಕ್ಕಲಿ ಲೈವ್ ಸ್ಟ್ರೀಮ್ ಕಾರ್ಯಕ್ರಮಕ್ಕೆ ನಾನು ಈಗ ಪಾದಾರ್ಪಣೆಯನ್ನ ಮಾಡಿದೆ. ಮೆಂಬರ್ಸ್ ಓನ್ಲಿ ಲೈವ್ ಸ್ಟ್ರೀಮ್ ಕಾರ್ಯಕ್ರಮ ಅಂತ ಹೇಳಿದ್ರೆ ಬಹಳಷ್ಟು ಜನ ಇವಾಗ ಆಸಕ್ತಿ ಇರುವವರು ಹಣವನ್ನ ಕಟ್ಟಿ ತಿಂಗಳ ಒಂದು ತಿಂಗಳಿಗೆ ಅವಧಿಗೆ ಚಂದಾದಾರರಾಗಬೇಕಾಗತ್ತೆ ಮೆಂಬರ್ಸ್ ಓನ್ಲಿ ಅಂದ್ರೆ. ಆ ರೀತಿಯಾಗಿ ಏನು ಇದರ ಲಾಭ ಅಂತ ಹೇಳಿದ್ರೆ ನೋಡಿ, ಯೂಟ್ಯೂಬ್ ಅಂತ ಹೇಳಿದ್ರೇನೆ ಬಿಸ್ನೆಸ್ ಓರಿಯೆಂಟೆಡ್ ಆಯ್ತಾ? ಆ ಯೂಟ್ಯೂಬ್ ಅಂತ ಹೇಳಿದ್ರೇನೆ ಬಿಸ್ನೆಸ್ ಓರಿಯೆಂಟೆಡ್. ಇಲ್ಲಿ ನಾವು ಹೇಗೆ ಅದನ್ನು ಬಳಸ್ಕೊಳ್ತೇವೆ, ಹಣವನ್ನ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ನಾವು ಬಳಸ್ಕೊಳ್ತೇವಾ ಅಂತ ಹೇಳಿದಾಗ ಆ ಉದ್ದೇಶ ಈಗ ನಿಮ್ಮ ಮುಂದೆ ಹೇಳೋದು ಏನು ಅಂದ್ರೆ ಸ್ವಾಮಿ ಕಾರ್ಯ ಸ್ವಕಾರ್ಯ ಅಂತ. ಹೇಗೆ? ಹಾ, ದೇವರ ಕೆಲಸ ಮತ್ತೆ ನಮ್ಮ ಕೆಲಸ ಇದ್ದ ಹಾಗೆ ಅಂತ. ನಮ್ಮ ಕೆಲಸನೂ ಆಯ್ತು ದೇವರ ಕೆಲಸನೂ ಆಯ್ತು ಅನ್ನುವ ಹಾಗೆ ಒಳ್ಳೆಯ ವಿಚಾರ ವಿನಿಮಯಗಳನ್ನ ಲೈವ್ ಸ್ಟ್ರೀಮ್ ಕಾರ್ಯಕ್ರಮದಲ್ಲಿ ಇಡುವ ಮೂಲಕ ಆ ಪುಣ್ಯ ಸಂಪಾದನೆ ಮಾಡೋದು ಅದು <laughs> ಆ ಅಲ್ವಾ? ಫಲವನ್ನ ಪಡೆಯೋದು ಅಂತ ಹೇಳಿದ್ರೆ ಪುಣ್ಯ ಸಂಪಾದನೆ ಮಾಡೋದು ಅಂತ ಅರ್ಥ. ಹಾ, ಆ ರೀತಿಯಲ್ಲಿ ಹೋದ ಒಂದು ಮೂರು ದಿನಗಳ ಹಿಂದೆ ನಾನು ಲೈವ್ ಸ್ಟ್ರೀಮ್ ಕಾರ್ಯಕ್ರಮವನ್ನ ಮಾಡಿದಾಗ ಒಬ್ಬರು ಮೆಂಬರ್ಶಿಪ್ ಅನ್ನ ತೆಗೆದುಕೊಂಡಿದ್ದಾರೆ. ವಾಚಶ್ವಿನಿಯ ಲೈವ್ ಸ್ಟ್ರೀಮ್ ಕಾರ್ಯಕ್ರಮದ ಮೆಂಬರ್ಶಿಪ್ ಅನ್ನ ಪಡೆದುಕೊಂಡಿದ್ದಾರೆ. ಅಕ್ಷಯ್ ಪೂಜಾರಿ ಅಂತ ಒಬ್ರು ತಕೊಂಡಿದ್ದಾರೆ, ಆಯ್ತಾ? ಹ್ಮ್ ಮೆಂಬರ್ಸ್ ಓನ್ಲಿ ವಿಡಿಯೋ ಅವನ್ನ ನಾನು ಆ ಲೈವ್ ಸ್ಟ್ರೀಮ್ ಕಾರ್ಯಕ್ರಮದಲ್ಲಿ ಭಾಗಿಯಾದಾಗ ಮಾಡಿದಾಗ ಹ್ಮ್ ಯಾರೆಲ್ಲ ಮೆಂಬರ್ಶಿಪ್ ಅಂತ ತೆಗೆದುಕೊಂಡಿರ್ತಾರೆ ವಾಚಶ್ವಿನಿದು, ಅವರು ಅಲ್ಲಿ ಸೇರ್ಲಿಕ್ಕೆ ಸಾಧ್ಯತೆ ಇದೆ. ಅಲ್ಲಿಯ ವಿಷಯ ವಿನಿಮಯ ಬೇರೆ ಬೇರೆಯ ಕಂಟೆಂಟ್ಗಳನ್ನ ಆ ಇಡಬಹುದು. ಒಂದು ಏನು ಅಂದ್ರೆ ಪಬ್ಲಿಕ್ ಅಲ್ಲಿ ಎಲ್ಲರೂ ಕೂಡ ಬಂದು ಅಲ್ಲಿ ಗಜಬಿಜ ಮಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ. ಯಾವ ವಿಷಯವನ್ನ ಮಾತಾಡಬಹುದು ಮಾತಾಡಬಾರ್ದು ಅನ್ನೋದನ್ನ ಅಲ್ಲಿಯ ಮೆಂಬರ್ಸ್ಗಳು ಮತ್ತೆ ನಾವು ಡಿಸೈಡ್ ಮಾಡ್ತೇನೆ ಅಲ್ವಾ, ಮಾಡ್ತೇವೆ. ಸಾರ್ವಜನಿಕವಾಗಿ ಸಬ್ಸ್ಕ್ರೈಬರ್ಸ್ ಇಲ್ಲದೆ ಇರುವವರು, ಸಬ್ಸ್ಕ್ರೈಬ್ ಆದವರು ಕೂಡ ಮೆಂಬರ್ಸ್ ಓನ್ಲಿ ವಿಡಿಯೋಗಳಲ್ಲಿ ಭಾಗವಹಿಸುವ ಹಾಗೆ ಇರೋದಿಲ್ಲ. ಆ ಒಂದು ಇಲ್ಲಿ ಒಂದು ಲಾಭ ಏನು ಅಂತ ಹೇಳಿದ್ರೆ, ಬಹಳಷ್ಟು ವಿಷಯಗಳನ್ನ ಸಾರ್ವಜನಿಕವಾಗಿ ಮಾತನಾಡದೆ ಇರುವಂತಹ ವಿಷಯಗಳನ್ನ ಖಂಡಿತವಾಗಿಯೂ ಕಮ್ಯುನಿಟಿ ಅಂತ ಆದಾಗ, ಮೆಂಬರ್ಸ್ಗಳ ಕಮ್ಯುನಿಟಿ ಅಂತ ಆದಾಗ, ವಾಚಶ್ವಿನಿಯ ರೆಗ್ಯುಲರ್ ವೀವರ್ಸ್ ಏನು ಕಮ್ಯುನಿಟಿ ಅಂತ ಆದಾಗ ಅಲ್ಲಿ ವಿಚಾರ ವಿನಿಮಯ ಮಾಡೋದು ವಿಶೇಷವಾಗಿ ಹರಟೆ ಆಗಿರ್ಬೋದು, ಮಾತನಾಡುವ ವಿಷಯಗಳಾಗಿರ್ಬೋದು, ವಿಶೇಷವಾಗಿ ಹ್ಮ್.
ಹೆಚ್ಚು ಸ್ವಾಗತ ಇದೆ ಅಲ್ಲಿ, ಹೆಚ್ಚು ಫ್ರೀಯಾಗಿ ಮಾತನಾಡ್ಲಿಕ್ಕೆ ಅವಕಾಶ ಇದೆ ಅಂತ ನಾನು ಅನ್ಕೊಳ್ತೇನೆ ಯಾವುದೇ ಒಂದು ವಿಷಯಗಳ ಮೇಲೆ ಮಾತನಾಡ್ಲಿಕ್ಕೆ. ನೋಡೋಣ ಮುಂದಿನ ದಿನಗಳಲ್ಲಿ ಅದು ಹೇಗೆ ನಡೆಯುತ್ತೆ ಅಂತ. ಈ ದಿನದ ವಿಷಯ ಗೆದ್ದವನ್ ಸೋತ, ಸೋತವನ್ ಸತ್ತ. ಇದು ಗಾದೆ ಮಾತುಗಳು. ಅಬ್ಬಾ, ನಮ್ಮ ಆ ಗಾದೆಗಳಿದೆ. ನಮ್ಮ ಕರ್ನಾಟಕ ರಾಜ್ಯದ Kannada ಭಾಷೆಯ ಗಾದೆಗಳನ್ನ ನಾವು ಬಹಳಷ್ಟು ಬಹಳಷ್ಟು ನಾವು ದಿನ ಬಾಯಿ ಒಳಗಡೆ ಹೇಳ್ತೇವೆ. ನಾವು ಬಹಳಷ್ಟು ಗಾದೆಗಳು ಎಷ್ಟು ಅದ್ಭುತವಾಗಿರತ್ತೆ ಅಂದ್ರೆ, ಗಾದೆಗಳು ವಿಸ್ತರಿಸಿ ಅನ್ನುವ ಒಂದು ಬಹಳ ದೊಡ್ಡ ಹ್ಮ್ ಇದೇ ಇತ್ತು, ಅದು ಪಠ್ಯನೇ ಇತ್ತು ನಮ್ಗೆ ಓದ್ಲಿಕ್ಕೆ, ಅದನ್ನ ವಿ ವಿಸ್ತರಣೆ ಮಾಡೋದು, ಬರೆಯೋದು ಅಂತ ಹೇಳ್ಕೊಂಡು ಬಹಳಷ್ಟು ಗಾದೆಗಳು ಆ ಪುಸ್ತಕದಲ್ಲಿ ಇದ್ದಿದ್ದಕ್ಕಿಂತ ನಮ್ಮ ಜಾನಪದ ಜನಜೀವನದಲ್ಲಿ ನಾವು ಮಾತನಾಡುವ ಗಾದೆಗಳು ವಿಶಾಲ ವ್ಯಾಪ್ತಿಯ ಅರ್ಥವನ್ನ ಇಷ್ಟು ಪುಟ್ಟ ಸಾಲುಗಳು ತಿಳಿಸ್ಕೊಟ್ಬಿಡತ್ತೆ. ಏನಂತೀರಾ? ಯಾರು ಬಂದಿದ್ದಾರೆ? ಆ ವಿಕ್ರಮ್ ಭಟ್ ಅವ್ರು ಬಂದಿದ್ದಾರೆ, ಸೈಡ್ ಇದಾರಂತೆ. ನಮಸ್ತೆ ಸರ್, ನಿಮ್ಗೆ ಲೈಕ್ ಅಂತಿದ್ದಾರೆ. ಹಾಯ್ ಅಕ್ಕ ಅಂತಿದ್ದಾರೆ. ಯಾರಪ್ಪ? ನಿಧಿ ಹಾಯ್ ಅಕ್ಕ ಅಂತಿದ್ದಾರೆ. ಹಾಯ್ ನಿಧಿ. ಹ್ಮ್ ಆಮೇಲೆ Nidhi Siri, hmm where are you from? I am from Shivamogga district. Okay, Nagara, Bidanur Nagara. Somashekar ಅವ್ರು ಬಂದಿದ್ದಾರೆ. Good afternoon. Good afternoon, welcome to watch Ashwini. Side ಇದ್ದಾರಂತೆ. ಲೈಕ್ ಬಹುತ್ ಕಮ್ ಹೈ, ಅಭಿ ತೋ ಅಭಿ ತೋ ಚಾಲೂ ಕಿಯಾ ಹೈ, हाँ, और इसके बाद तो लाइक बनता है, आप तो लगा दीजिए, दूसरे लोग भी लगाते जाते हैं. आपको हमारे तरफ से धन्यवाद. Nice, good, super. Hi ma'am, supports. Yes, thank you. I want to support from you Somashekar and live. Okay, good. Okay, ಇಂದಿನ ಒಂದು ಗಾದೆಯ ಮಾತು ಏನು ಅಂತ ಇತ್ತು ಅಂದ್ರೆ, ಆ ಗೆದ್ದವನು ಸೋತ, ಸೋತವನು ಸತ್ತ ಅಂತ. ಇದನ್ನ ಯಾಕೆ ನಾನು ಆ ಹಾಕದೆ ಅಂತ ಹೇಳಿದ್ರೆ, ಇಂದಿನ ಜೀವನದ ಹಾ ಇಂದಿನ ಜೀವನದ ಒಂದು ಆ ರಾಜಕೀಯ ರಂಗ ಆಗಿರ್ಬೋದು ಅಥವಾ ಮನುಷ್ಯನ ಜೀವನ ಆಗಿರ್ಬೋದು, ಇದೇ ಒಂದು ದಾರಿ. ಯಾರಿಗೂ ಕೂಡ ಜೀವನದಲ್ಲಿ ಏನ್ ಪಡ್ಕೊಂಡಿದ್ದೇವೆ, ಕಳ್ಕೊಂಡಿದ್ದೇವೆ, ಇದ್ರ ಬಗ್ಗೆ ಆಲೋಚನೆ ಮಾಡುವಂತಹ ಒಂದು ಮನಸ್ಥಿತಿಯಲ್ಲಿ ನಾವ್ ಯಾರು ಕೂಡ ಇಲ್ಲ. ಹೇಗಿದೆ ಅಂದ್ರೆ, ಮಹಾಭಾರತ ಯುದ್ಧ ನಡೆದಾಗ ಗೆದ್ದವನು ಸೋತ, ಸೋತವನು ಸತ್ತ ಅನ್ನುವ ಒಂದು ಅ ರೀತಿಯಲ್ಲೇ ನಾವು ಗಮನಿಸ್ತೇವೆ ಅಲ್ವಾ? ಗೆದ್ದವರು ಕೂಡ ಸೋತೋಗ್ತಾರೆ, ಅಲ್ಲಿ ಸೋತವರು ಆ ಸತ್ತೇ ಹೋಗಿರ್ತಾರೆ. ಇಂತಹದ್ದೇ ಸೇಮ್ ಟು ಸೇಮ್ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಇದೇ ಒಂದು ರೂಪವನ್ನ ನಾವು ಕಾಣ್ತೇವೆ ಅಲ್ವಾ? ಆ ಮೋಡ ಕವಿದ ವಾತಾವರಣ ಇದೆ, ಸರಿ. ಆ ಓಕೆ, ಸಪೋರ್ಟ್ ಮಾಡುವಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳು. ನೈಸ್ ಅಂತ ಇದ್ದೀರಾ, ತುಂಬಾ ಸಂತೋಷ. ಹೊಸ ವಿಷಯವನ್ನ ನೀವು ಈ ವಿಚಾರದ ಮೇಲೆ ನೀವು ಹಾಕ್ಬೋದು, ಅಥವಾ ಇದೇ ವಿಷಯವನ್ನ ತೆಗೆದುಕೊಂಡು ಯಾವ ಯಾವ ರಂಗದಲ್ಲಿ ಈ ರೀತಿ ಆಗುವ ಸಾಧ್ಯತೆಗಳಿದೆ ಅಂತ ಗಮನಿಸೋಣ. ಹ ಗೆದ್ದವನು ಸೋತ, ಸೋತವನು ಸತ್ತ ಎನ್ನುವಂತಹದ್ದು ಸುಲಭವಾಗಿ ನಮ್ಗೆ ಕಾಣಿಸೋದು ಎಲ್ಲಿ? ಮಹಾಭಾರತ ಯುದ್ಧದಲ್ಲಿ. ಹಾ ಆಸ್ತಿ ಪಾಸ್ತಿ, ಮನೆ ಮಠ, ಅಧಿಕಾರ, ಅಂತಸ್ತು, ಅಹಂಕಾರ ಎಲ್ಲದರ ಕೊನೆಯ ಕೊನೆಯ ಒಂದು ಕೊನೆಯನ್ನ ಕಾಣೋದು ಯಾವ್ದ್ರ ಮೂಲಕ? ಯಾರೇ ಗೆದ್ರೂ ಕೂಡ ಸೋತೋಗ್ಬಿಡ್ತಾರೆ, ಗೆಲುವು ಅನ್ನೋದು ಸಿಗೋದಿಲ್ಲ. ಗೆದ್ದವನು ಕೂಡ ಸೋತೋಗ್ಬಿಡ್ತಾನೆ. ಆ ಗೆಲುವನ್ನ ಪಡೆದುಕೊಂಡವನು ಸೋತ ಮೇಲೆ ಆತ ಸೋಲಿಸಿರುವ ವ್ಯಕ್ತಿಗಳು ಕೂಡ ಸತ್ತೋಗ್ಬಿಡ್ತಾರೆ. ಅಂದ್ರೆ ಸೋತವನು ಸತ್ತ ಹಾಗೆ ಲೆಕ್ಕ ಯಾವಾಗ್ಲೂ ಪ್ರಪಂಚದಲ್ಲಿ. ಗೆದ್ದವನು ಕೂಡ ಗೆಲ್ಲೋದಿಲ್ಲ, ಸೋತೆ ಹೋಗಿರ್ತಾನೆ ಆತ ಕೂಡ. ಗೆದ್ದವನು ಸೋತ ಅಂದ್ರೆ, ಸೋತವನ್ ಸತ್ತ ಅಂದ್ರೆ ಗೆಲುವು ಅನ್ನೋದು ಸಾವು. ನಿಮ್ಮ ಪ್ರತಿ ಗೆಲುವು ಅನ್ನೋದು ಏನು ಅಂತ ಅರ್ಥ? ಸಾವು. ಕಟ್ಟಿಟ್ಟು ಬುತ್ತಿ. ಹ ನೋಡಿ ಎಷ್ಟು ನಾವ್ ಅನ್ಕೊಳ್ತೀವಿ ಗೆದ್ದವನು ಸೋತ, ಏ ಪಾಪ ಸೋತ್ ಹೋಗ್ಬಿಡ್ತಾನ ಅಷ್ಟೇ ಅಂತ. ಹ ಗೆದ್ದವನ ಜೊತೆಗೆ ಎದುರಾಳಿ ಆಗಿರೋನ್ ಸೋತ ಅಂದ್ರೆ ಅವ್ನ್ ಸತ್ತ ಅಂತ ಅರ್ಕೊಳ್ತೀವಿ, ಅರ್ಥ ಮಾಡ್ಕೊಳ್ತೇವೆ. ಅದು ಕಾಣಿಸುವ ನೋಟ ಇಬ್ಬರನ್ನ ಪ್ರದರ್ಶನ ಮಾಡತ್ತೆ. ಹ ಎರಡು ಪಾರ್ಟಿಗಳನ್ನ, ಹ ಗೆಲುವು ಮತ್ತೆ ಸೋಲಿನ ಪಾರ್ಟಿಗಳನ್ನ ಬಿಂಬಿಸತ್ತೆ ಆ ಗಾದೆ. ಆದ್ರೆ ನಿಜವಾದ ಅರ್ಥದಲ್ಲಿ ಗಮನಿಸಿ, ಗೆದ್ದವನ್ ಸೋತ, ಸೋತವನ್ ಸತ್ತ, ಒಬ್ನೇ. ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಗೆಲುವನ್ನ ಪಡಿಬೇಕು ಅಂತ ಭಾವಿಸುವ ಪ್ರತಿಯೊಬ್ಬ ವ್ಯಕ್ತಿ ಜೀವನದಲ್ಲಿ ಗೆದ್ದವನು ಸೋಲನ್ ಕಾಣ್ತಾನೆ, ಸೋತವನು ಅರ್ಥ ಏನು? ಸಾವು ಕಾಣ್ತಾನೆ. ಒಬ್ಬನದೇ ಜೀವನ. ಮುಂಜಾನೆ ಗೆಲುವು, ಮಧ್ಯಾಹ್ನ ಸೋಲು, ರಾತ್ರಿ ಅನ್ನೋದು ಸ್ಮಶಾನ ಮೌನ, ಇರುಳು ಕತ್ತಲು. ಹ ಮನುಷ್ಯನ ಜೀವನದ ಮೂರು ಘಟ್ಟ: ಹುಟ್ಟು, ಬದುಕು, ಸಾವು. ಹುಟ್ಟು ಮನುಷ್ಯನ ಗೆಲುವು, ಅದ್ರ ಮುಂದೆ ಇನ್ಯಾವ ಗೆಲುವು ಬೇಡ. ಹ ಬದುಕು ಅನ್ನೋದೇ ಮನುಷ್ಯನ ದೊಡ್ಡ ಸೋಲು ಅಲ್ವಾ? ನೀವು ಏನು ಬಹಳಷ್ಟು ಜನ ಅದು ಪಡ್ಕೊಂಡೆ, ಇದು ಪಡ್ಕೊಂಡೆ, ಸಂಸಾರ, ಸಂತೋಷ, ಸುಖ, ಅದು ಇದು ಎಲ್ಲದೂ ನಾವ್ ಅಂತ ಅಂದ್ಕೊಳ್ತಾ ಇರ್ತೇವೆ. ಅದು ಭಯಂಕರ ಸೋಲು ಮನುಷ್ಯಂದು. ಸೋತ್ ಮೇಲೆ ಏನು? ಸಾವು. ಮೂರೇ ಮೂರು ನಾಮ ತಿರುಪತಿ ವೆಂಕಟರಮಣಂದು.
ಓಕೆ ಅಕ್ಕ, ಊಟ ಆಯ್ತಂತೆ. ಹಾ, ಊಟ ಆಯ್ತು. ನಮಸ್ಕಾರ, ನಮಸ್ತೆ. ಹ್ಮ್ ಆ, ಯಾರದು ಸಾ ಸಾಗಣ ಯಾರದು? ಹ್ಮ್ ಆಮೇಲೆ ಇನ್ಯಾರಿದ್ದಾರೆ ಹಾಯ್ ಅಂತಿದ್ದಾರೆ. ಹಾಯ್, ಹಲೋ, ನಮಸ್ತೆ. ಓಕೆನಾ? ಈ ರೀತಿಯಾಗಿ ನಾನು ಏ ಕಾಗೆ ಏನಾಯ್ತು, ಯಾರನ್ನು ನೆಂಟ್ರನ್ ಕರಿತಾ ಇದ್ದಾನೆ, ಇಲ್ಲೇ ಬಂದು ಕುತ್ಕೊಂಡು. ಎಲ್ಲರೂ ಲೈವ್ ಸ್ಟ್ರೀಮ್ ಕಾರ್ಯಕ್ರಮಕ್ಕೆ ಬನ್ನಿ ಬನ್ನಿ. ನನ್ನ ಪಕ್ಕದಲ್ಲಿ ಕೂತ್ಕೊಂಡು ನಾನ್ ಮಾತಾಡೋದ್ ನೋಡ್ಕೊಂಡು ಇಲ್ಲಿ ಬಂದ್ ಕೂತ್ಕೊಂಡು ಕಾ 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 ಅಂತ ಮಾತಾಡ್ತಾ ಇದೆ. ಯಾಕೆ ಹೇಳಿ? ಹಾ, ನೀನೊಬ್ಳೆ ವಟ ವಟ ಮಾಡೋದಲ್ಲ, ನಾನು ಕರಿತೀನಿ ಎಲ್ಲರನ್ನು ಲೈವ್ ಸ್ಟ್ರೀಮ್ ಕಾರ್ಯಕ್ರಮಕ್ಕೆ. ವಾಚಶ್ವಿನಿ ಹೋಗ್ತೀಯೋ ಬೇಕೋ ಖರ್ಚಿಗೆ? ಓಕೆ. ಶರಣ್ ಕನ್ನಡಿಗ ಅಕ್ಕ, ಶರಣ್ ರೀ ನಿಮ್ಗೆ, ಶರಣವ್ರೇ, ಶರಣು ಶರಣಾರ್ಥಿ. ಹಾ, ಹೆಂಗಿದ್ದೀರಿ? ಚಲೋ ಇದ್ದೀರಾ? ಹ್ಮ್ ಓಕೆ. ಆ ಹೀಗೆ ಗೆದ್ದವನು ಸೋತ, ಸೋತವನು ಸತ್ತ ಅಂತ ಹೇಳಿದಾಗ ನಾವ್ ಅನ್ಕೊಳ್ತೇವೆ ಗೆಲುವೆಲ್ಲ ಸೋಲು, ಆ ಸೋತ್ ಮೇಲೆ ಏನು, ಒಬ್ಬಂದೇ ವ್ಯಕ್ತಿಯ ಚಿತ್ರಣ ಅದು, ಮನುಷ್ಯನ ಜೀವನದ ಸಂಪೂರ್ಣ. ನಾವ್ ಅನ್ಕೊಂಡ್ಬಿಡೋದು ಎರಡ್ ಗೇಮ್ ಇಬ್ರ ನಡುವೆ ಆ ಆಟ ನಡೀತಾ ಇದೆ, ಒಬ್ಬ ಏನ್ ಮಾಡ್ತಾ ಇದ್ದಾನೆ, ಗೆದ್ದು ಗೆದ್ಬಿಟ್ಟ. ನಾವು ಈ ಯುದ್ಧ ನಡೀತಾ ಇದೆ ಅಂತಾನೆ ಅನ್ಕೊಳ್ಳೋಣ, ಮಹಾಭಾರತದ ಯುದ್ಧ ನಡೀತಾ ಇದೆ. ಹಾ, ಪಾಂಡವರೆಲ್ಲರೂ ಕೂಡ ಗೆಲುವನ್ನ ಪಡೀತಾರೆ, ಆದ್ರೆ ಅವರು ಗೆಲುವನ್ನ ಎಂಜಾಯ್ ಮಾಡ್ಲಿಕ್ಕಾಗಲ್ಲ, ಸೋತ ಲೆಕ್ಕ. ಆದ್ರೆ ಕೌರವರು ಎಲ್ಲರೂ ಕೂಡ ಸೋತು ಹೋದ್ರು ಅಂದ್ರೆ ಸತ್ತ ಹಾಗೆ ಲೆಕ್ಕ ಅಂತ ನಾವು ಅನ್ಕೊಳ್ಬಹುದು. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಕೂಡ ಹಾ ಒಬ್ಬನೇ ವ್ಯಕ್ತಿ, ಎಲ್ಲರಿಗೂ ಅನ್ವಯವಾಗುವಂತಹ ಒಂದು ಗಾದೆ ಇದು, ಗೆದ್ದವನು ಸೋತ, ಸೋತವನು ಸತ್ತ ಅಂತ ಹೇಳ್ತಾರೆ. ಇಲ್ಲಿ ಹಾಗಾಗಲ್ಲ, ನೋಡ್ತಾ ಇರಿ, ಗೆದ್ದವನು ಸೋತ, ಸೋತವನೇ ಸತ್ತ, ಎಲ್ಲರೂ ಅಲ್ವಾ? ಗೆಲುವು ಅನ್ನೋದು ಸೋಲು ಅಂತ ಆದ್ಮೇಲೆ ಸೋಲು ಅನ್ನೋದು ಸಾವು ತಾನೆ. ಆದ್ರಿಂದ ಪ್ರತಿಯೊಬ್ಬ ಮನುಷ್ಯನ ಜೀವನದ ಗೆಲುವು ಸೋಲಾಗತ್ತೆ, ಸೋಲು ಸಾವಾಗತ್ತೆ. ಆದ್ರಿಂದ ಗೆದ್ದಾಗ ಬೀಗಬೇಡ, ಸೋತಾಗ ದುಃಖಿಸಬೇಡ ಅನ್ನೋದು ಬಹಳಷ್ಟು ಜನ ಹೇಳ್ತಾರೆ ಹಿರಿಯರೆಲ್ಲ. ಅದು ಗೆದ್ದ ಗೆದ್ದಿದ್ದಕ್ಕೆ ಆ ಏನ್ ಮಾಡ್ಬಾರ್ದು, ಸಂತೋಷ ಪಡುವ ಅವಶ್ಯಕತೆನೂ ಇಲ್ಲ, ಸೋತಿದ್ದೇವೆ ಅಂತ ಹೇಳ್ಕೊಂಡು ದುಃಖ ಪಡುವ ಅವಶ್ಯಕತೆನೂ ಕೂಡ ಜೀವನದಲ್ಲಿ ಇಲ್ಲ ಅಂತ ಅನ್ಕೊಳ್ತೇವೆ. ಮನುಷ್ಯನ ಬದುಕು ಅನ್ನೋದೇ ಬಹಳ ದೊಡ್ಡ ಸೋಲು. ನೀವು ಏನು ಪಡ್ಕೊಳ್ಳಿ, ಏನು ಕಳ್ಕೊಳ್ಳಿ, ಏನೇ ಆದ್ರೂ ಕೂಡ ದೊಡ್ಡ ಸೋಲು ಯಾವುದು? ಬದುಕು ಅನ್ನೋದು. ಆದ್ರಿಂದ ಆ ಈ ಒಂದು ಟಾಪಿಕ್ ಅನ್ನ ಈಗ ಮಾತನಾಡಿ ಮುಗಿಸ್ಬಿಟ್ಟೆ. ಇಂದಿನ ವಿಷಯ ನಾನು ಮಾತನಾಡಿ ಮುಗಿಸಿದ್ದಾಯ್ತು. ಯಾರಾದ್ರೂ ಪ್ರಶ್ನೆ ಮಾಡುವವರಿದ್ರೆ ನೀವು ಆ ಆ ಆ, ಕೇಳ್ಬೋದು. ನೀವು ಯಾವ ಲೆಕ್ಕ ನಮ್ದು ಲೈವ್ ಸ್ಟ್ರೀಮ್ನಲ್ಲಿ ಇಂದಿನ ಆ, ಆ, ನೀವು <laughs> ನಿಮ್ ಆ, ನಿಮ್ ಯಾವ ಲೆಕ್ಕ ಲೆಕ್ಕ ಅಂತೆ. ಓಕೆ, ಸರಿ. ನಮ್ದು ಯಾವ ಲೆಕ್ಕ? ನಮ್ದು ರಾಮನ್ ಲೆಕ್ಕ, ಕೃಷ್ಣನ್ ಲೆಕ್ಕ. <laughs> Seventh like, thank you Raman Ramareddy four five one zero, thank you. Okay, Nanjundaiah ಅವ್ರು ಬಂದಿದ್ದಾರೆ, ನಮಸ್ತೆ ಅಂತಿದ್ದಾರೆ. ಹಾಯ್ ನಂಜುಂಡಯ್ಯ ಅವರೇ. ಆ ಕಾಗೆ ತನ್ನ ಸೂಪರ್ ಅಂತಿದ್ದಾರೆ. ಶರತ್ ಶಂಕರ ಅಡಿಗ ಸೂಪರ್ ಅಕ್ಕ ಅಂತಿದ್ದಾರೆ, ಧನ್ಯವಾದಗಳು. ಓಕೆನಾ? ನೋಡಿ, ನಮ್ಮ ಕಾಗೆ, ನನ್ನ ಫ್ರೆಂಡು, ನನ್ನ ಸ್ನೇಹಿತ ಕಾಗೆ ರಾಯ, ಕಾಕರಾಯ, ಆ ಎಲ್ಲರನ್ನೂ ಬಳಗವನ್ನ ಕರೀತಾ ಇದ್ದಾನ ಅವನು. ನೀನೊಬ್ಳೆ ಲೈವ್ ಸ್ಟ್ರೀಮ್ ಕಾರ್ಯಕ್ರಮ ಮಾಡಿದ್ರೆ ಆಗಿಲ್ಲ, ನಾನು ಕೂಡ ಎಲ್ಲರನ್ನೂ ಕರೆದು ಮಾತಾಡ್ತೀನಿ, ನಮಗೂ ಕೂಡ ಚಾಟಿಂಗ್ ಮಾಡಕ್ ಬರತ್ತೆ. <laughs> ಎಲ್ಲರನ್ನೂ ಕರಿತಾ ಇದ್ದಾನೆ, ಯಾಕೆ ಕರಿತಾ ಇದ್ದಾನೆ ಗೊತ್ತಾಗ್ತಾ ಇಲ್ಲ. ಏನಾಯ್ತಪ್ಪ? <laughs> ಸರಿ, ಆ, ಊಟ ಆಯ್ತಾ ಮ್ಯಾಮ್? ಎಸ್, ಊಟ ಆಯ್ತು. ಹನುಮ ಅವ್ರೆ, ಯಾರು ಹನುಮಂ? ಹಾ, ಊಟ ಆಯ್ತು. ಓ, ಹನುಮ ನಮ್ಮ ತಾಯಿ ತಂದೆ. ಹಾ, ಹನುಮ ನಮ್ಮ ತಾಯಿ ತಂದೆ, ಹನುಮ ನಮ್ಮ ಬಂಧು ಬಳಗ, ಆನಂದ ತೀರ್ಥರೇ ನಮ್ಮ ಗತಿ ಗೋತ್ರರಯ್ಯ. ಹೋದ ಬಾರಿ ನಿಮ್ಗೆ ಇದೇ ಹಾಡು ಡೆಡಿಕೇಟ್ ಮಾಡಿದ್ದೆ ಅಲ್ವಾ? ಶುಭವಾಗ್ಲಿ, ಶುಭವಾಗ್ಲಿ. ಓಕೆ, ಹ್ಮ್ ಧನ್ಯವಾದಗಳು. ಹ್ಮ್, ಜೈ ಹನುಮಾನ ಜ್ಞಾನ ಗುಣಸಾಗರ್, ಜೈ ಕಪೀಶ್ ತೆನು ಲೋಕ ಉಜಾಗರ್. ಹ್ಮ್ okay, like done before comment, thank you. L D sir ಅವರು, thank you sir. Welcome to watch Ashwini. Hi madam ಅಂತಿದ್ದಾರೆ. Hi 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 hi, hello hello hello, mic set hello, mic set hello. <laughs> Side ಇದ್ದಾರಂತೆ. Ashwini ಕಿಚನ್ ಆ್ಯಂಡ್ ವೋಲ್ಗೋಸ್, ಓ ಅಶ್ವಿನಿ ಕಿಚನ್ ಆ್ಯಂಡ್ ವೋಲ್ಗೋ ಅವರು ಬಂದಿದ್ದಾರೆ, ಅವರಿಗೆ ಶುಭ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ವಾಚಶ್ವಿನಿ ಲೈವ್ ಸ್ಟ್ರೀಮ್ ಕಾರ್ಯಕ್ರಮದಲ್ಲಿ ಇಂದು ಭಾಗಿಯಾಗಿದ್ದೀರಾ ನೋಡಿ, ಅಶ್ವಿನಿ ಕಿಚನ್ ಅಂಡ್ ವೋಲ್ಗೋ ಅವ್ರು ಬಂದಿದ್ದಾರೆ. ಅವರ ಚಾನಲ್ ನಿಮ್ಗೆ ಇಷ್ಟ ಆಗತ್ತೆ ಅಂತ ಹೇಳಿದ್ರೆ ದಯವಿಟ್ಟು ಒಮ್ಮೆ ಭೇಟಿ ಕೊಡಿ, ಅವರಿಗೂ ಕೂಡ ಪ್ರೋತ್ಸಾಹವನ್ನ ನೀಡಿ. ಅಶ್ವಿನಿ ಅವರೇ, ನಿಮ್ಗೆ ಶುಭವಾಗ್ಲಿ. ಒಳ್ಳೆ ಒಳ್ಳೆಯ ಆರೋಗ್ಯಕರ ಅಡಿಗೆಯನ್ನ ನಿಮ್ಮ ಚಾನೆಲ್ನಲ್ಲಿ ಮಾಡುವುದರ ಮೂಲಕ ಜನರನ್ನ ಆಕರ್ಷಿಸಿ ಮತ್ತೆ ಉ- ಉತ್ತಮವಾಗಿರುವಂತಹ.
ಆಗ್ಲಿ. ಕಾಕರಕ್ಕ ಬಳಗ ಹೇಗಿದೆ? ಕಕಾರಕ್ಕ ಬಳಗ ಮೇಲೆ ಅದಾನೆ. ಆ ಅವನ್ ಕೇಳಂಗಿಲ್ಲ. ಕಾಕರಾಜ್ ಬಾಳ ಇದು ಮಾಡ್ತಾ ಇದ್ದಾನಪ್ಪ, ಕಾ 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 ಅಂತಿದ್ದಾನೆ. ಆ ನನ್ನ ಮಾತು ಕೇಳ್ತಾ ಇಲ್ಲ ಅವನು. ಆ ಎಲ್ರನ್ನೂ ಕರಿತಾ ಇದ್ದಾನೆ, ಯಾರು ಕಾಣಿಸ್ತಾ ಇಲ್ಲ. ಅವನ್ ಬಳಗದವ್ರು ಯಾರು ಬರ್ತಾ ಇಲ್ಲ. ಯಾರೋ ಒಂದಿಬ್ರು ಮೂರ್ ಜನ ಬಂದಿರ, ಎಲ್ಲ ಸೇರ್ಕೊಂಡು ಇಲ್ಲೇ ಮೀಟಿಂಗ ಅಂತ. ಹ ನೀನ್ ಒಬ್ಳೆ ಮಾಡ್ತೀಯಾ, ನಾನು ಮಾಡ್ತೀನಿ ಅಂತ. ನಾನ್ ಏನ್ ಮಾಡೋದು? <laughs> ಓಕೆ ಮೇಡಮ್, ಮಾಡುತ್ತೇನೆ ಅಡಿಗೆ. ಶುಭವಾಗ್ಲಿ, ಶುಭವಾಗ್ಲಿ, ಶುಭವಾಗ್ಲಿ ಅಶ್ವಿನಿ ಅವರೇ. ನನ್ನ ಹೆಸರು ಕೂಡ ಅಶ್ವಿನಿ, ನನ್ನ ಚಾನಲಿನ ಹೆಸರು ಮಾತ್ರ ವಾಚಶ್ವಿನಿ. <laughs> ಹಾ, ಸೇಮ್ ಪಿಂಚ್ ನೇಮ್. ಓಕೆ, ಶುಭವಾಗ್ಲಿ. ಹ್ಮ್ ಇಂದಿನ ವಿಷಯವನ್ನ ನಾನು ಆಗ್ಲೇ ಮಾತನಾಡಾಯ್ತು. ಅಯ್ಯೋ ರಾಮ, ಕೇಳ್ತಾನೆ ಇಲ್ಲ ನೋಡಿ ಅವನು. ಹ್ಮ್ ಕೇಳ್ತಾನೆ ಇಲ್ಲ. ಇನ್ನೂ ತುಂಬಾ ಜನ ಬೇಕಂತೆ. ನನ್ ಜೊತೆಗಿರೋರ್ ಕಾಗೆ ಬಳಗನೋ ಅವನ್ ಜೊತೆಗಿರೋರೋ ನನಗೆ ಗೊತ್ತಾಗ್ತಿಲ್ಲ. ಮೇಲ್ ಕುತ್ಕೊಂಡ್ಯಾನ. <laughs> ಓಕೆ, ಸೂಪರ್ ಮೇಡಮ್ ಅಂತೆ. Super, thank you. ಹ್ಮ್ ಹಾ, ಓಕೆ, ಹಾಯ್, ಹಲೋ, ನಮಸ್ತೆ. ಹ್ಮ್ <clears throat> ಮತ್ತೆ ಬೇರೆ ವಿಷಯ, ಹ್ಮ್ ಇಂದಿನ ವಿಷಯದ ಬಗ್ಗೆ ನಾನು ಈಗಾಗ್ಲೇ ವಿಷಯವನ್ನ ಪ್ರಸ್ತಾಪ ಮಾಡಿ ಆ, ಒಂದು ಆ ವಿಶ್ ವಿಚಾರವನ್ನು ಮಂಡನೆ ಮಾಡಿದ್ದೀನಿ. ನಿಮ್ಗೆ ತಂಬ್ಲೈನ್ ಅಲ್ಲಿ ಕಾಣಿಸ್ತಾ ಇರುತ್ತೆ. ಓ, ಹೊಸದಾಗಿ ಜಾಯಿನ್ ಆಗುವವರಿಗೆ ನನ್ನ ಡೈರೆಕ್ಟ್ ಲೈವ್ ಸ್ಟ್ರೀಮ್ ಕಾರ್ಯಕ್ರಮ ಕಾಣಿಸ್ತಾ ಇರುತ್ತೋ ಅಥವಾ ನಾನು ಹಾಕಿರುವಂತಹ ತಂಬ್ಲೈನ್ ಕಾಣಿಸ್ತಾ ಇರತ್ತೆ ವಿಷಯ ನನಗೆ ಗೊತ್ತಾಗಿಲ್ಲ. ತಂಬ್ಲೈನ್ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಅದ್ರೊಳಗಡೆ ಗೆದ್ದವನು ಸೋತ, ಸೋತವನು ಸತ್ತ ಅಂತ ನಾನು ವಿಷಯ ಪ್ರಸ್ತಾಪ ಮಾಡಿದ್ದೇನೆ. ಅದು ಕಾಣಿಸ್ತಾ ಇರಲ್ಲ ಅನ್ಸತ್ತಲ್ಲ. ಓಕೆ, ಕಿರಣ್ ಅವರು ಸ್ಟಾರ್ ಫ್ರೂಟ್ ಟ್ರೀ ಇಲ್ಲೇ ಅಂತ. ಸ್ಟಾರ್ ಫ್ರೂಟ್ ಟ್ರೀನ ನಮ್ಮ ಹತ್ರ, ನಮ್ಮ ಮನೇಲಿ ಇಲ್ಲ. ಸ್ಟಾರ್ ಫ್ರೂಟ್ ಟ್ರೀ ಟ್ರೀ ಹಾಕಿಲ್ಲ ನಾನು. ಹಾಯ್ ಬ್ಯೂಟಿಫುಲ್ ಅಂತೆ. ಹಾಯ್ ಬ್ಯೂಟಿಫುಲ್ಗೆ ವಿರುದ್ಧ ಪದ ಏನೋ ಅಗ್ಲಿನಾ? ಹಾ, ನಿಮ್ಮನ್ನ ನಾನು ಏನಂತ ಕರೀಲಿ? <laughs> ಓಕೆ, ಹೆಲೋ ಸೂಪರ್ ಮೇಡಮ್ ಅಂತೆ. ಆಮೇಲೆ ಓಕೆ, ನೀವು ಎಲ್ಲಿದ್ದೀರಾ ಮೇಡಮ್? ಭೂಮಿಯ ಮೇಲೆ ಗಗನವೇ ಬಾಗಿ ಭುವಿಯನು ಕೇಳಿದ ಹಾಗೆ ಕಡಲು ಕರೆದಂತೆ ಭುವಿಯನು. ನಾನು ಭೂಮಿ ಮೇಲೆ ಅಂತ ಹೇಳಿದ್ರೆ ನಗರ, ಬಿದನೂರು ನಗರ ನನ್ನ ಊರು. ತಮಾಷೆ ಮಾಡಿದೆ. ಆ ತಮಾಷೆ ಮಾಡೋದು ಸ್ವಲ್ಪ ಆ ಆಗಾಗ ಆ ಇದು ತಿಳ್ಕೊಳ್ಬೇಡಿ ಆಮೇಲೆ ನಾನು ಹೀಗ್ ಮಾತನಾಡ್ದೆ ಅಂತ. ಓಕೆನಾ? ನೀವು ಎಲ್ಲಿದ್ದೀರಾ ಮೇಡಮ್? ನಾನು ಮನೆಯ ಹಿತ್ತಲ ಭಾಗದಲ್ಲಿದ್ದೇನೆ, ಆವರಣದಲ್ಲಿ ದೊಡ್ಡ ಒಂದಿಷ್ಟು ಮರಗಳ ಗುಂಪಿನ ಕೆಳಭಾಗದಲ್ಲಿ ಕುಳಿತುಕೊಂಡಿದ್ದೇನೆ.
ಆ ಕಾಗೆಗಳ ಸಮೂಹ ನನ್ನ ಜೊತೆಗೆ ಆ ಸೇರ್ಕೊಂಡಿದೆ ಲೈವ್ ಸ್ಟ್ರೀಮ್ ಕಾರ್ಯಕ್ರಮಕ್ಕೆ. ಅಯ್ಯೋ ರಾಮ, ಲೈವ್ ಸ್ಟ್ರೀಮ್ ಕಾರ್ಯಕ್ರಮವನ್ನ ಅವು ಕೂಡ ಎಂಜಾಯ್ ಮಾಡ್ತಾ ಇದೆ. ಆ ಬಹಳ ಬಾರಿ ನೀವು ಒಂದು ಕೇಳಿದಿರಲ್ಲ, ಆ ಶ್ರೀ ಕೃಷ್ಣ ಪರಮಾತ್ಮ ಕೊಳಲು ಊದ್ತಾ ಇದ್ದಾಗ ಹಂಸಗಳು ಬಂದು ತಲೆದೂಗ್ತಾವಂತೆ, ಕೃಷ್ಣ ನವಿಲುಗಳು ಬಂದು ಡ್ಯಾನ್ಸ್ ಮಾಡ್ತಾವಂತೆ, ಹಸು ಕರುಗಳೆಲ್ಲ ತಿನ್ನೋದನ್ ಬಿಟ್ಟು ಬಂದ್ಬಿಟ್ಟು ಏನ್ ಮಾಡ್ತವೆ? ಹಾ ಹಸು ಕರುಗಳೆಲ್ಲ ಬಂದ್ಬಿಟ್ಟು ಅಂಬಾ ಅಂತ ತಲೆ ದೂಕೋ ಅಂತ ನಿಲ್ತವೆ. ಇವತ್ತು ನಮ್ಮ ಕಾಕರಾಜ ತನ್ನ ಸಮೂಹನ್ ಕರ್ಕೊಂಬಂದ್ ನನ್ ಪಕ್ಕದಲ್ಲೇ ಕುತ್ಕೊಂಡ್ಬಿಟ್ಟೇನ್. ಅವಂದು ಮೀಟಿಂಗ್ ಅಂತೆ, ನನ್ನ ನೋಡ್ತಾನೆ ಅವನು ಮಾತಾಡ್ತಾನೆ, ನನ್ನ ನೋಡ್ತಾನೆ ಅವನು. ಅಯ್ಯೋ ರಾಮ, ಚೆನ್ನಾಗಿದೆ ಇವತ್ತು. ಹ್ಮ್ ಜುಗಲ್ ಬಂದಿ ವಾಚಶ್ವಿನಿ ಮತ್ತೆ ಕಾಕರಾಜ್ ಅಂತ. ಹ್ಮ್ ಏನ್ ಮಾಡ್ತಾ ಇದ್ದೀರಾ? ನಾನ್ ಲೈವ್ ಸ್ಟ್ರೀಮ್ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಹೊಸನಗರದ ಹತ್ತಿರನಾ? ಹೌದು, ಹೊಸನಗರದ ಹತ್ತಿರನೇ, ಹೊಸನಗರಕ್ಕೆ ಹತ್ರ ಹತ್ರನೇ. <laughs> ಹೌದು ಹೌದು. ಆ ಸೈಡ್ ಇದ್ದಾರಂತೆ. ಹಾಯ್, ಏನ್ ಮಾಡ್ತಾ ಇದ್ದೀರಾ? ನಾನು ಲೈವ್ ಸ್ಟ್ರೀಮ್ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇನೆ. ಹ್ಮ್. ಮಕ್ಕಳು ಹೀಗೆ ಅಲ್ವಾ ಉತ್ತರ ಕೊಡೋದು? ಆ ಮಕ್ಕಳು ಹೇಗ್ ಕೊಡ್ತಾರೆ? ನೀವು ಕೇಳಿರುವಂತಹ ಅರ್ಥ ದೊಡ್ಡವರಿಗೂ ಕೂಡ ಕೆಲವೊಂದ್ಸತಿ ಕನ್ಫ್ಯೂಷನ್ ಆಗುತ್ತೆ ನೋಡಿ. ಏನ್ ಮಾಡ್ತಾ ಇದ್ದಾರೆ? ಲೈವ್ ಸ್ಟ್ರೀಮ್ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆ? <laughs> ನನ್ನ ಚಾನೆಲ್ ಅನ್ನ ಭೇಟಿ ಕೊಡಿ ಒಮ್ಮೆ. ಹಾ, ಏನ್ ಹೇಳಿ? ಹಲೋ, ಯಾರದು? ಆ, ಏನ್ ಮಾಡ್ತಿದ್ದೀರಾ ಅಂತ ಕೇಳಿದ್ ಬಿಟ್ರಲ್ಲ, ಯಾರದು? ಸರಸ್ವತಿ ದೇವಿ ದೇಕಿವಾಡ ಅವರ. ಹಾ, ನಮಸ್ತೆ ಮ್ಯಾಮ್. ನನ್ನ ಚಾನೆಲ್ ಅನ್ನ ಗಮನಿಸಿದ್ರೆ ನಿಮ್ಗೆ ಗೊತ್ತಾಗತ್ತೆ ನಾನು ಏನ್ ಮಾಡ್ತಾ ಇರ್ತೇನೆ ಅಂತ. ಡೈಲಿ ಯೂಟ್ಯೂಬ್ನಲ್ಲಿ ಲೈವ್ ಸ್ಟ್ರೀಮ್ ಕಾರ್ಯಕ್ರಮ ಮಾಡಿ ಒಂದು ಒಳ್ಳೆಯ ಚಿಂತನೆಯನ್ನ ಹಂಚ್ಕೊಳ್ಬೇಕು ಅನ್ನುವ ಮನಸ್ಥಿತಿ ಇದೆ. ನೀವು ಜಸ್ಟ್ ಒಮ್ಮೆ ನನ್ನ ಚಾನೆಲ್ನ ಒಳಭಾಗದಲ್ಲಿ ಅಲ್ಲಿ ಪ್ಲೇ ಲಿಸ್ಟ್ಗಳನ್ನು ನೋಡ್ಬಿಡಿ. ಲೈವ್ ಸ್ಟ್ರೀಮ್ ಕಾರ್ಯಕ್ರಮದ ಒಂದೆರಡು ಜಸ್ಟ್ ಏನ್ ಮಾಡಿ ಟ್ರಯಲ್ಲು ಟ್ರೀಸ್ ಟೀಸರು ಎಲ್ಲ ನಾವು ಹಾಕಲ್ಲ, ಜಸ್ಟ್ ಒಮ್ಮೆ ಕ್ಲಿಕ್ ಮಾಡಿ ಗಮನಿಸಿ ನಾನು ಏನ್ ಮಾಡ್ತಿದ್ದೀನಿ ಅಂತ ಗೊತ್ತಾಗುತ್ತೆ. ಶಿವಪ್ಪನಾಯಕನ ಕೋಟೆ ಇದೆ ಅಲ್ಲಿ. ಹೌದು, ನನಗೆ ಇಲ್ಲಿಂದನೇ ದರ್ಶನ ಭಾಗ್ಯ. ನಾನು ಕುಳಿತಲ್ಲಿಂದ ನೋಡ್ಬೋದು. ನಮ್ಮ ಮನೆಯಿಂದ ನೇರವಾಗಿ ಶಿವಪ್ಪನಾಯಕನ ದರ್ಬಾರ್ ಹಾಲಿನ ಮೇಲ್ಭಾಗ ಕಾಣಿಸುತ್ತೆ. ಓಕೆನಾ? ನಗರ ನನ್ನ ತವ್ರ ಮನೆ. ಆ ಇದ್ಯಾರಿದು? ನಗರ ನಿಮ್ ತವ್ರ ಮನೆ? ನನಗ್ ಗೊತ್ತಿಲ್ದಿರೋ ಅಶ್ವಿನಿನ ನಗರದಲ್ಲಿ ಯಾರಿದು? ನನ್ಗೆ ಮುಖ ಕಾಣಿಸ್ತಾ ಇಲ್ಲಲ್ಲ. ಅಶ್ವಿನಿ, ನಿಮ್ಮ ತವ್ರ ಮನೆ ಸರಿ, ನೀವು ಎಲ್ಲಿ ಎಲ್ಲಿ ನಗರದಲ್ಲಿ ಎಲ್ಲಿ ನಿಮ್ ಮನೆ? ನನ್ನಗಿಂತ ಒಬ್ಬಳು ಸೀನಿಯರು ಅಶ್ವಿನಿ, ನನ್ನ ಜೊತೆಗೆ ನಾವೆಲ್ಲ ಒಡನಾಡಿದ್ದು, ನಮ್ಮ ಮನೆ ಪಕ್ಕದಲ್ಲಿರೋರು. ಆ ಅವರಂತೂ ಅಲ್ಲ ಈ ಅಶ್ವಿನಿ. ಇನ್ನು ಈ ಇನ್ನೊಬ್ಳು ಅಶ್ವಿನಿ ಇದ್ದಾಳೆ, ಆ ಶಿವಪ್ಪ ನಾಯಕನ ಕೋಟೆಯ ಆ ಭಾಗದಲ್ಲಿ ಒಬ್ಳು ಅಶ್ವಿನಿ ಇದ್ದಾಳೆ. ಈ ಅಶ್ವಿನಿ ಯಾರು ನನಗೆ ಗೊತ್ತಾಗಿಲ್ಲಲ್ಲ. ತವ್ರ ಮನೆ ಅಂದ್ರೆ ನಾನು ತವ್ರ ಮನೆಯಲ್ಲೇ ಇರೋದು. ಓಕೆ, ಹ್ಮ್ ಸರಿ, ನಗರ ನನ್ನ ತವರು ಮನೆ. ಶುಭವಾಗ್ಲಿ, ಬಹಳ ಸಂತೋಷ. ಯಾರಿದು ಅಶ್ವಿನಿ? ನನಗ್ ಗೊತ್ತಿಲ್ದಿರೋ ಅಶ್ವಿನಿ. ನಾ ಆ ಅಂಗಡಿ ಶಿವಪ್ಪನ ಗೊತ್ತು ನನಗೆ. ಶಿವಪ್ಪಣ್ಣ, ಓ ಗೊತ್ತಿದ್ಯಾ? ಸರಿ, ಅಂಗಡಿ ಶಿವಪ್ಪಣ್ಣ ಗೊತ್ತಿದ್ಯಾ? ಸರಿ, ಓಕೆ. ಕ್ಯೂಟ್ ವೆರಿ ಅಂತಿದ್ದಾರೆ, thank you. ಹೌದಾ? ನಿಮ್ಮ ತವ್ರ ಮನೆ ಆದ್ರೆ ಎಲ್ಲಿ ನಿಮ್ಮ ಮನೆ ನನಗೆ ಗೊತ್ತಾಗಿಲ್ಲಲ್ಲ. ಬಿ ಒ ಡಾಟಾ ಹೇಳ್ಬೋದೆ? ಬಯೋಡಾಟಾನೇ ಕೇಳ್ತಾ ಇದ್ದೀನಿ ನಾನು ಅಶ್ವಿನಿ ಅವ್ರದ್ದು. ಹ್ಮ್ ಬಯೋಡಾಟಾ ಕೇಳಿ. ಬಯೋಡಾಟಾದಲ್ಲಿ ಏನೇನ್ ಹೇಳ್ಬೇಕು ನಾನು? ನನ್ನ ಹೆಸರು ಅಶ್ವಿನಿ, ಅಡ್ರೆಸ್ ಕೊಡ್ಬೇಕಾ? ಹಾ, ಓಕೆ. ಬಯೋಡಾಟಾದಲ್ಲಿ ಆ ಮುಖ್ಯವಾಗಿರೋದು ಆ ಹಾ ಅಲ್ಪ ಸ್ವಲ್ಪ ಓದ್ಕೊಂಡಿದ್ದೇನೆ. ನನ್ನ ಬಯೋಡಾಟಾ ಕೇಳ್ತಾ ಇದ್ದಾರೆ. ನನ್ನ ಹೆಸರು ಅಶ್ವಿನಿ, ನಗರ, ಹಾ Care ಆಫ್ ನಗರ. ಆಮೇಲೆ ಬಯೋಡಾಟಾದಲ್ಲಿ ಏನೇನು ಬರುತ್ತೆ, ಏನು ಓದಿದ್ದೀರಿ ಅಂತ ಅಲ್ಪ ಸ್ವಲ್ಪ ಓದ್ಕೊಂಡಿದ್ದೀನಿ. ಆ ಆಮೇಲೆ ಹ್ಮ್ ಫೀ ಅಲ್ಲಿ ಕೇಳ್ತಾರಲ್ಲ ಜೆಂಡರ್, ಫೀಮೇಲು, ಹ್ಮ್ ಪುರುಷನ ಸ್ತ್ರೀನ ಕೇಳ್ತಾರೆ ಬಯೋಡಾಟಾದಲ್ಲಿ, ಸ್ತ್ರೀ ಅಂತ ಹಾಕೋದು. ಹ್ಮ್ ಮತ್ತೇನು ಬಯೋಡಾಟಾದಲ್ಲಿ ಇನ್ನೇನ್ ಕೇಳ್ತಾರೆ? ಆ ಮೆಚ್ಚಿನ ಆಟಗಳು, ಮೆಚ್ಚಿನ ಆಟಗಳು. ಆ ಆರೋಗ್ಯವಾಗಿದ್ದೀರಾ? ಹೌದು, ಆರೋಗ್ಯವಾಗಿದ್ದೇವೆ. ಹ್ಮ್ ಹಾ ಬಯೋಡಾಟಾದಲ್ಲಿ ಏನೇನಿರುತ್ತೆ? ಆ ಬಿ ಪಾಸಿಟಿವ್ ನಮ್ದು ಬ್ಲಡ್ಡು. ಆಮೇಲೆ ಇನ್ನೇನ್ ಕೇಳ್ತಾರೆ? ಆ ಆಟಗಳು ಅಥ್ಲೆಟಿಕ್ಸ್ ಎಲ್ಲದೂ ಇಷ್ಟ. ಆ ಮೆಚ್ಚಿನ ಕ್ರೀಡೆ ಚೆಸ್ಸು, ಆ ಚದುರಂಗದ ಆಟ. ಆಮೇಲೆ ಇನ್ನೇನು ಕೇಳ್ತಾರೆ? ಆ ಇನ್ನೇನ್ ಕೇಳ್ತಾರೆ ರೀ? ಹವ್ಯಾಸ. ಈ ಹವ್ಯಾಸ ನೀವು ನನ್ನ ಚಾನಲ್ ನೋಡ್ಬಿಟ್ರೆ ನಿಮ್ಗೆ ನನ್ನ ಪೂರ ಹವ್ಯಾಸ ಗೊತ್ತಾಗತ್ತೆ. <laughs> ನಂದು ಬಸವನ್ ಬೇಣ. ಓ ಹೌದಾ, ದೇವಗಂಗೆ ಬಳಿನಾ? ಓಕೆ ಓಕೆ, ನನಗೆ ನಿಮ್ಮ ಆ ಮುಖ ಪರಿಚಯ ಸಿಗ್ಬೋದೇನೋ. ಓಕೆ, ನನಗೆ ನಿಮ್ಮ ಹೆಸರು ಕೇಳಿರ್ಬೋದು ಬಸವನ್ ಬೇಣ ಅಂತ ಹೇಳಿದ್ರೆ. ಯಾರ ಮನೆ ಅಂತ ನನಗೆ ಅರ್ಥ ಗೊತ್ತಾಗ್ತಾ ಇಲ್ಲ. ಹ್ಮ್ ಓಕೆ, ಶುಭವಾಗ್ಲಿ, ಬಹಳ ಸಂತೋಷ. ಓಕೆ, ದೇವಗಂಗೆ ಬಳಿನಾ? ಸರಿ ಸರಿ, ಓಕೆ. ನೀವು ಈಗ ಇರೋದು ನನ್ನನ್ನು ನೋಡಿದ ಪರಿಚಯ ಇದೆಯಾ ನಿಮ್ಗೆ? ಇರ್ಲೇಬೇಕಲ್ವಾ? ನಮ್ಮೂರ್ನವ್ರಿಗೆ ಹೆಚ್ಚಿನ ಪಾಲ್ ನನ್ನ ಪರಿಚಯ ಇದೆ, ನಿಮ್ಗೆ ನನ್ನ ಪರಿಚಯ ಇಲ್ವಾ? ನಗರ ನಮ್ಮ ಮೂಲ ಊರು ಮೇಡಮ್. ಯಾರು ಇನ್ನೊಬ್ರು ಯಾರೋ ಬಂದ್ರಲ್ಲ, ಸೋಮಶೇಖರ್ ಭೋವಿ ಅವ್ರು ಬಂದಿದ್ದಾರೆ. ಇವರಿಗೂ ಕೂಡ ನಗರ ಅವ್ರ ಮೂಲ ಊರ ಅಂತೆ, ಊರಂತೆ. ಕಳೆದ ಇಪ್ಪತ್ತು ವರ್ಷದಿಂದ ಹೋಗಿಲ್ಲ. ಹೇಗಿದೆ ಊರು? ಊರು ಕೂಲಾಗಿದೆ ಈ ಸತಿ, ಮಳೆ ಮಳೆ ಮಳೆ, ಚೆನ್ನಾಗಿದೆ. ಹಾಯ್ ಮೇಡಮ್ ಅಂತಿದ್ದಾರೆ. ಹಾ ನಮಸ್ತೆ, ಬಹಳ ಸಂತೋಷ ಶಂಕರಪ್ಪ ಅವರೇ. ಹಾ ಹೊಸದಾಗಿ ಜಾಯಿನ್ ಆಗ್ತಿದ್ದೀರಾ ಲೈವ್ ಸ್ಟ್ರೀಮ್ ಕಾರ್ಯಕ್ರಮಕ್ಕೆ, ಶುಭವಾಗ್ಲಿ. ಆ ನಿಮಗೆಲ್ಲರಿಗೂ ಆ ಸ್ವಾಗತ. ಆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಊರು ಮನೆ ಹುಡುಗಿ, ಹಾ ಹೊಸ ಹೊಸ ವಿಷಯಗಳನ್ನ ಮುಂದಿನ ದಿನಗಳಲ್ಲಿ ಮಾತನಾಡ್ತಾ ಇರ್ಬೋದು. ಆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಯಾವಾಗ್ಲೂ ಲೈವ್ ಸ್ಟ್ರೀಮ್ ಕಾರ್ಯಕ್ರಮಗಳು ಬಂದಾಗ, ಸಮಯ ಇದ್ದಾಗ ದಯವಿಟ್ಟು ಬಂದ್ ಸೇರ್ಕೊಳ್ಳಿ. ನಮ್ಮೂರಿನ ವಿಷಯಗಳನ್ನ ಮಾತನಾಡೋಣ. ಇಪ್ಪತ್ತು ವರ್ಷಗಳ ಹಿಂದೆ ನೀವು ಅಂತ ಹೇಳಿದ್ರೆ ನಾವು ಆ, ನಾವು ಕೂಡ ಆ ಹಳೆಯ ಕಾಲಗಳನ್ನೆಲ್ಲ ಬಹಳ ಚೆನ್ನಾಗಿ ನೆನ್ಪು ಮಾಡ್ಕೊಳ್ಬೋದು. ಎಲ್ಲ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸರ್. ನಮ್ಮೂರು ಚೆನ್ನಾಗಿದೆ. ನಮ್ಮೂರು ಚಂದವೋ ನಿಮ್ಮೂರು ಚಂದವೋ ಎಂದೆನ್ನ ಕೇಳಲೇಕೆ, ಎನ್ನರಸ ಸುಮ್ಮನಿರಿ ಎಂದಳಾಕೆ. ಹ್ಮ್ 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 ಹ್ಮ್. ಹಾ ಆರ್ ಹ್ಮ್ ಆವ ಊರು ನಮ್ಮೂರು ಬಿದನೂರು, ನಿಮ್ಮೂರು ಯಾವೂರು, ಎಲ್ಲಿಂದ ಬಂದೆ ಹೇಳು ಜಾಣ. ಓಕೆ, ಹ್ಮ್ ಎಂ ಡಿ ಚಾನೆಲ್ ಅವರೇ, ಹ ನಮ್ಮೂರು ಬಿದನೂರು, ನಿಮ್ಮೂರು ಯಾವೂರು, ಎಲ್ಲಿಂದ ಬಂದೆ ಹೇಳು ಜಾಣ. ಓಕೆ, ಆನಂದಪ್ಪ ಅವರೇ ನಮಸ್ತೆ. ಓ, ಆನಂದಪ್ಪ ಅವ್ರ ಮಗಳ? ಓಕೆ ಓಕೆ, ಹ್ಮ್ ಹ್ಮ್ ಓಕೆ, ಸರಿ ಸರಿ, ಬಹಳ ಸಂತೋಷ. ನಿಮ್ಮ ಚಾನಲ್ ಅನ್ನ ಓಪನ್ ಮಾಡಿ ನೋಡೋಣ, ಓಕೆನಾ? ಹಾ, ಯಾವುದೇ ಒಂದು ಮೆಸೇಜ್ ಹಾಕಿರಿ. ಶಿವಮೊಗ್ಗದಲ್ಲಿ ಇರೋದಾ? ಶುಭವಾಗ್ಲಿ, ಬಹಳ ಸಂತೋಷ. ಬೇರೆ ಯಾವ್ದಾದ್ರು ಒಂದು ವಿಡಿಯೋಗೆ ಒಂದು ಮೆಸೇಜ್ ಹಾಕಿರಿ ಆಯ್ತಾ? ನೋಟಿಫಿಕೇಶನ್ ನೋಡ್ಲಿಕ್ಕೆ ನನಗೆ ಅನುಕೂಲ ಆಗತ್ತೆ. ನೋಡಿದ್ದೇನೆ ಮೇಡಮ್. ಹೌದಾ? ಹಾಯ್ Ashwini, ಬಹಳ ಸಂತೋಷ. ಹ್ಮ್ ಸಂಜೀವ್ ಕುಮಾರ್ ಅವ್ರು ಬಂದಿದ್ದಾರೆ. ಹಾಯ್ ಮೇಡಮ್ ಅಂತಿದ್ದಾರೆ, ನಮಸ್ತೆ. ಆ ಮುರಳಿ ಸ್ವಾಮಿಯವರು ಗುಡ್ ಸಾಂಗ್ ಅಂತ ಇದ್ದಾರೆ, super voice, thank you. Okay Murali ಸ್ವಾಮಿಯವರೇ, ಸ್ವಾಮಿಯೇ ಶರಣಮಯ್ಯಪ್ಪ. ಮಳೆ ಬಂತು ಮಳೆ, ದೊಡ್ಡದಾಗ್ ಮಳೆ ಬಂದ್ಬಿಡತ್ತೇನೋ ಅಪ್ಪ. ಹ್ಮ್ ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲರೂ ಇವಾಗ ಸ್ವಾಮಿಗೆ ಶ ಶಬರಿಮಲೆಗೆ ಹೋಗ್ಲಿಕ್ಕೆ ಮಾಲೆ ಹಾಕಿದ್ದಾರೆ ಸ್ವಾಮಿಗಳೆಲ್ಲ. ಆ, ದೇವಸ್ಥಾನದಲ್ಲಿ ಭಜನೆ ಜೋರಾಗಿ ನಡೀತಾ ಇದೆ. ಆ ಮುರಳಿ ಸ್ವಾಮಿಗಳ ಹೆಸರು ಕೇಳಿದ ಕೂಡಲೇ ನನಗೆ ಅಯ್ಯಪ್ಪ ಸ್ವಾಮಿಯ ನೆನಪಾಯ್ತು. ನಮಸ್ತೆ ಮೇಡಮ್. ಕೋಟೆ ಮೊದಲಿನ ಹಾಗೆ ಇದೆ, ತುಂಬಾ ಚೆನ್ನಾಗಿದೆ. ಇವಾಗ ಮೇಂಟೆನೆನ್ಸ್ ಎಲ್ಲ ನಡೀತಾ ಇರೋದ್ರಿಂದ ಕೋಟೆ ಮೊದಲಿನಕ್ಕಿಂತ ಬಹಳ ಸುಂದರವಾಗಿದೆ. ಸೋಮಶೇಖರ್ ಬೋವಿ ಅವರೇ, ಆ ಸಮಯ ಇದ್ರೆ ಹಾಡಿ ಕೇಳಬೇಕು ಆಸೆ. ಯಾವ ಹಾಡು ಹೇಳೋಣ? ಶಬರಿಮಲೆ ಹ್ಮ್ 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 ಎನ್ನುವ ಮಲೆ ಮುಕ್ತರ ಹ್ಮ್ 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 ತಾನ ನಾನ ನಾನ. ಆ ಹಾಡಿಂದು ಲಿರಿಕ್ಸ್ ಬರ್ತಿಲ್ಲ, ನಾ ಒಂದು ಬುಕ್ ತಕೊಂಡ್ ಬರ್ಬೇಕಿತ್ತು, ಚೆನ್ನಾಗಿರ್ತಿತ್ತು. ದೇವಗಂಗೆಯಲ್ಲಿ ಈಜಾಡದೆ ತುಂಬಾ ವರ್ಷ ಆಯ್ತು. ವಾ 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 ವಾ, ತುಂಬಾ ಚೆನ್ನಾಗಿದೆ. ಇವಾಗ ದೇವಗಂಗೆ ತುಂಬಾ ಕ್ಲೀನ್ ಎಲ್ಲ ಮಾಡ್ಬಿಟ್ಟು ನೀಟಾಗಿ ನೋಡ್ಕೊಳ್ತಾ ಇದ್ದಾರೆ. ನೀವು ಯಾವಾಗ ಬಂದ್ರು ಕೂಡ ಮುಳುಗ್ ಹಾಕ್ಬೋದು ದೇವಗಂಗೆಯಲ್ಲಿ. <laughs> ನಮ್ಮೂರು ಹುಡುಗಿ ಆ ಸಬ್ಬಕ್ಕಿ ಇದ್ದೀನಿ ಆ ಇದ್ದೀನಿ ಅಕ್ಕ, thank you. O, subscribe ಮಾಡಿದ್ದೀರಿ, ಶುಭವಾಗ್ಲಿ. ಹ್ಮ್ ಧನ್ಯವಾದಗಳು. ಖಂಡಿತ. ಆ ಓಕೆ, ಬ್ಲೂ ಕೊರ್ರಿ ಅಕ್ಕ ಅಂತ ಇದೇ ನನಗೆ ಅರ್ಥ ಆಗ್ತಾ ಇಲ್ಲ. ಅದನ್ನ ಏನು ಇದು ಮಾಡೋದು ನನಗೆ ಅರ್ಥ ಆಗ್ತಾ ಇಲ್ಲ. ಇದು ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಗೆ ಬ್ಲೂ ಕೊಡೋದಂದ್ರೆ ಏನ್ ಪಿನ್ ಹೊಡಿಯೋದು? ಹಾ, ಓಕೆ. ಬ್ಲೂ ಕೊಡೋದು ನೀವು ಅಲ್ಲಿ ಚಾಯ್ಸ್ ಇರ್ತದಲ್ಲ ಸ್ಟಾರ್ಗಳಲ್ಲಿ, ಅಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಂತ ಅನ್ಸುತ್ತೆ. ಓಕೆನಾ? ಹಾಯ್. ಆಟೋಮೆಟಿಕ್ಲಿ ನೀವು ಅದನ್ನ.